ಓ ಬಂದ್ಬಿಟ್ರಾ? ನಮಸ್ಕಾರಗಳು ಸ್ನೇಹಿತರೆ, ಎಲ್ಲ ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ಆ್ಯಕ್ಚುಲಿ ಇವತ್ತು ಸ್ವಲ್ಪ ಆಚೆ ಹೋಗಿ ಶೂಟ್ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಮೋಡ ಕವಿದ ವಾತಾವರಣ, ಸೊ ಲೈಟ್ ಸಪೋರ್ಟ್ ಮಾಡಿಲ್ಲ. ಇವಾಗ ನೋಡಿ, ಇವಾಗ ಬಿಸಿಲು ಬರ್ತಾ ಇದೆ. ಆ್ಯಕ್ಚುಲಿ ನಾನು ಈ ಲಾಗಿಂಗ್ ಸ್ಟಾರ್ಟ್ ಮಾಡಿದ ಮೇಲೆ ಲೈಟ್ಸು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಗೊತ್ತಾಗ್ತಾ ಇದೆ. ಎನಿವೇ, ಇವತ್ತಿನ ಲಾಗ್ಗೆ ಎಲ್ರಿಗೂ ಸ್ವಾಗತ. ಅಪಾರ್ಟ್ಮೆಂಟಲ್ಲಿ ಕಾರ್ಪೆಂಟ್ರ್ ವರ್ಕ್ ನಡೀತಾ ಇದೆ, ಮತ್ತೆ ಒಳಗಡೆ ಬಂದೆ ನೋಡಿ. ಕಷ್ಟ ಇದೆ ಗುರುವೇ ಲಾಗರ್ಸ್ ಲೈಫು. ಇವತ್ತು ಮಾರ್ನಿಂಗು ಇನ್ಸ್ಟಾಗ್ರಾಮಲ್ಲಿ ಹಂಗೆ ಸ್ಕ್ರೋಲ್ ಮಾಡಬೇಕಾದ್ರೆ ಒಂದು ಒಳ್ಳೆ ಕೋಟ್, ಒಂದು ಸಂದೇಶ ಓದಿದೆ. ನಾವು ಜೀವನದಲ್ಲಿ ಎಷ್ಟು ಶ್ರೀಮಂತವಾಗಿದ್ದೇವೆ ಅನ್ನೋದಕ್ಕಿಂತ ಎಷ್ಟು ನೆಮ್ಮದಿಯಾಗಿದ್ದೇವೆ ಅನ್ನೋದೇ ಮುಖ್ಯ ಅಂತೆ. ನಿಜ ಅಲ್ವಾ ಸ್ನೇಹಿತರೆ? ಸೊ ಒಳ್ಳೊಳ್ಳೆ ಕೋಟ್ಸು ಇರುತ್ತೆ ಸ್ನೇಹಿತರೆ ಇನ್ಸ್ಟಾಗ್ರಾಮಲ್ಲಿ, ಒಂಥರ ಮೋಟಿವೇಶನು ಮಾರ್ನಿಂಗ್ ಮಾರ್ನಿಂಗ್ ನೋಡಿದಾಗ. ಫೈನಲಿ ಆ ಡೇ ಬಂದೇ ಬಿಡ್ತು. ಸೊ ಸೆಪ್ಟೆಂಬರ್ ಫೈವ್ ಇವತ್ತು ನಾನು ಬೆಂಗಳೂರಿಂದ ಹೋಗ್ತಾ ಇದ್ದೀನಿ ನಮ್ಮೂರಿಗೆ, ನಮ್ಮ ಮಲೆನಾಡಿಗೆ, ಅಚ್ಚ ಮಲೆನಾಡಿನ ತವರೂರಾದಂತಹ ಯಲ್ಲಾಪುರಿಗೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಸೊ ಬಸ್ ಕೂಡ ಬುಕ್ ಮಾಡಿದ್ದೀನಿ. ಅಂದಂಗೆ ಏನು ರೀ ಟಿಕೆಟ್ ಪ್ರೈಸ್ಗಳು, ಅಬ್ಬಬ್ಬಬ್ಬಬ್ಬ, ಎರಡು ಸಾವಿರದ, ಎರಡು ಸಾವಿರದ ಆರುನೂರು, ಮೂರು ಸಾವಿರ, ಮೂರುವರೆ ಸಾವಿರ. ನಾನು ಒಂದು ಸೆಕೆಂಡು ಶಾಕ್ ಆಗಿಬಿಟ್ಟೆ, ನಾನೇನು ಫ್ಲೈಟ್ ನೋಡ್ತಾ ಇದ್ದೀನಾ ಅಥವಾ ಬಸ್ಗಳು ನೋಡ್ತಾ ಇದ್ದೀನ ಅನ್ನೋದು. ಅಪ್ಪ, ಆರುನೂರು ಏಳ್ನೂರು ರೂಪಾಯಿ ಚಾರ್ಜಸ್ ಇರೋದು ಹಬ್ಬದ ಸೀಸನಲ್ಲಿ ಇಷ್ಟೊಂದಿದೆ. ಓಕೆ, ನೀವು ಯಾರ್ಯಾರು ಗಣೇಶ ಹಬ್ಬಕ್ಕೆ ಹೋಗ್ತಾ ಇದ್ದೀರಾ ಅನ್ನೋದನ್ನು ಕಮೆಂಟ್ ಮಾಡಿ ನೋಡೋಣ ಎಷ್ಟು ಜನರಿಗೆ ರಜಾ ಸಿಕ್ಕಿದೆ ಅಂತ. ಏನೋ ಗೊತ್ತಿಲ್ಲ ರೀ, ಇತ್ತೀಚೆಗೆ ಅಂದರೂ ಮುಂಚೆ ಥರ ಎಕ್ಸೈಟ್ಮೆಂಟು, ಹಬ್ಬಕ್ಕೆ ಹೋಗೋದು, ಆ ಖುಷಿ ಸ್ವಲ್ಪ ಕಡಿಮೆ ಆಗಿದೆ ಅಂತ ಅನಿಸುತ್ತೆ. ಇದು ನನಗೆ ಹೀಗೆ ನನಗಷ್ಟೇ ಅನಿಸ್ತಾ ಇದೆಯೋ ಎಲ್ರಿಗೂ ಹೀಗೇನೋ ಗೊತ್ತಿಲ್ಲ. ಸೊ ನಿಮಗೂ ಕೂಡ ಹಾಗೆ ಅನಿಸಿದರೆ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ಗಂಡು ಮಕ್ಕಳು ಎಸ್ಪೆಷಲಿ, ಹೆಣ್ಮಕ್ಳು ಬಿಡಿ, ಅವರು ಹಬ್ಬ ಹರಿದಿನ ಅಂದರೆ ತುಂಬ ಖುಷಿಯಾಗಿ ಸಂಭ್ರಮದಿಂದ ಇವತ್ತಿಗೂ ಆಚರಿಸ್ತಾರೆ. ಶಾಪಿಂಗ್ ಮಾಡೋದೇನು, ಸೊ ಅವ್ರ ಲೆಕ್ಕನೇ ಬೇರೆ. ಸೊ ಗಂಡು ಮಕ್ಕಳು ಇವಾಗಲೂ ನಿಮಗೆ ಹಬ್ಬ ಹರಿದಿನಗಳು ಇಷ್ಟನಾ ಅನ್ನೋದು ಕಮೆಂಟ್ ಮಾಡಿ. ಓಕೆ, ಸೊ ನಾನಿವತ್ತು ಹೊರಡ್ತಾ ಇದ್ದೀನಿ ಸ್ನೇಹಿತರೆ ಯಲ್ಲಾಪುರ್ಗೆ. ಸೊ ಬಸ್ ಕೂಡ ಬುಕ್ ಮಾಡಿದೆ, ತೌಸಂಡ್ ಸೆವೆನ್ ಹಂಡ್ರೆಡ್ ರುಪೀಸ್ ಕೊಟ್ಟು. ಅದು ಹೆಂಗಿದೆಯೋ ಬಸ್ಸು, ಅದು ಬೇರೆ ಎ ಸಿ ಬಸ್ ಅಂತೆ. ಎ ಸಿ ಬಸ್ಗೆ ತೌಸಂಡ್ ಸೆವೆನ್ ಹಂಡ್ರೆಡು, ಆಮೇಲೆ ನಾನ್ ಎ ಸಿ ಬಸ್ಗೆ ಎರಡು ಸಾವಿರದ ಆರುನೂರು ಇತ್ತು. ಸೊ ಯಾರ್ಯಾರಿಗೆ ಗಣೇಶ ಹಬ್ಬಕ್ಕೆ ಹೋಗೋಕ್ಕಾಗಿಲ್ವೋ, ರಜಾ ಸಿಕ್ಕಿಲ್ವೋ ಆ್ಯಂಡ್ ದೇಶ ವಿದೇಶಗಳಲ್ಲಿ ಸೆಟ್ಲಾಗಿ ನಿಮ್ಮೂರನ್ನು ನೀವು ಮಿಸ್ ಮಾಡ್ತಾ ಇದ್ದರೆ ನನ್ನ ವಿಡಿಯೋಗಳು ನೀವು ನೋಡಲೇಬೇಕು. ಯಾಕೆಂದರೆ ನಿಮ್ಗೆ ಒಂದು ರೀತಿ ಖುಷಿ ಸಿಗುತ್ತೆ, ನಿಮ್ಮೂರಿಗೆ ನೀವು ಹೋದಾಗೆ ಅನುಭವ ಆಗುತ್ತೆ. ಸೊ ಮಿಸ್ ಮಾಡಬೇಡಿ. ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ, ನಾವೆಷ್ಟು ನೆಮ್ಮದಿಯಾಗಿದ್ದೇವೆ ಅನ್ನೋದು ಮುಖ್ಯ ಅಂತ. ಸೊ ಅಂತಹ ನೆಮ್ಮದಿ ಸಿಗುವುದೇ ನಮ್ಮ ಹಳ್ಳಿಗಳಲ್ಲಿ, ಊರುಗಳಲ್ಲಿ. ಬನ್ನಿ ಹೋಗೋಣ. ರೆಡ್ ಬಸ್ಸಿಂದ ಆಲ್ರೆಡಿ ಮೆಸೇಜ್ ಬಂತು, dear passenger your bus number and so and so ಅಂತ. ಸೊ ಈಗ ಟೈಮ್ ಆಗಿದೆ ಎಂಟು ಗಂಟೆ ಒಂಬತ್ತು ಐವತ್ತಕ್ಕೆ ಬಸ್ ಇದೆ ಮೆಜೆಸ್ಟಿಕ್ಕಿಂದ. So just one and half hour ಇದೆ. ಸೊ ಈಗ ಟೋಟಲ್ ಲ್ಯಾಪ್ಟಾಪ್ ಸೆಟಪ್ಸು ಆ್ಯಂಡ್ ಕೆಲವೊಂದು ಪ್ಯಾಕಿಂಗ್ಸ್ ಕೂಡ ಮಾಡ್ತಾಯಿದ್ದೀನಿ. ಸೊ ಟೋಟಲ್ ಎರಡು ಬ್ಯಾಗು. ಬಾಯ್ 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 ಬಾಬು.
ಹಲೋ,
ಸೊ ಇಲ್ಲಿಂದ ಯಲ್ಲಾಪುರಕ್ಕೆ ಹೋಗೋದು ಹೇಗೆ, ಬನ್ನಿ ತೋರಿಸ್ತೀನಿ. ಫಸ್ಟು ಓಲಾ ಆಟೋ ಬುಕ್ ಮಾಡಿ ಸೀದಾ ನೀವು ಹೋಗಬೇಕಾಗಿರೋದು ಮೆಟ್ರೋಗೆ. ಸೊ ಮೆಟ್ರೋ ಬೋರ್ಡ್ ಆಗಿಬಿಟ್ಟು ಸೀದಾ ಅಲ್ಲಿಂದ ಮೆಜೆಸ್ಟಿಕ್ ಹೋಗಿ ಅಲ್ಲಿ ನಿಮ್ಮ ಬಸ್ ರೆಡಿಯಾಗಿರುತ್ತೆ. ಬಸ್ ಹತ್ತಿ ನಿಮ್ಮ ಸೀಟು ಯಾವುದು ಇದೆ ಅಂತ ನೋಡಿ ಸೀಟಲ್ಲಿ ಕೂತ್ಕೊಳ್ಳಿ, ಇಷ್ಟೇ. ಸೊ ನೀವು ನೋಡಿದಷ್ಟೇನು ಫಾಸ್ಟಾಗಿ ಬರೋಕ್ಕಾಗಲ್ಲ. ಬನ್ನಿ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಬಂದ್ವಿ ಅಂತ ನೋಡೋಣ. ಸೊ ನಾನು ಬುಕ್ ಮಾಡಿರೋ ಟ್ರಾವೆಲ್ಸು ಹಂಸ ಟ್ರಾವೆಲ್ಸ್ ಅಂತ ಬಸ್ಸು. ಸೊ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಬೋರ್ಡಿಂಗ್ ಪಾಯಿಂಟ್ ಇದ್ದಿದ್ದು ಆನಂದರಾವ್ ಸರ್ಕಲು. ಇವಾಗ ಜಸ್ಟ್ ಕಾಲ್ ಮಾಡಿ ಹೇಳ್ತಾ ಇದ್ದಾರೆ ಟ್ರಾಫಿಕ್ ಹೆವಿ ಇದೆ, ಸೊ ಅದಕ್ಕೋಸ್ಕರ ಸಲ್ಮಾನ್ ಲಾಡ್ಜ್ ಎದುರುಗಡೆ ಬನ್ನಿ ಅಂತ. ಬನ್ನಿ ಹೋಗೋಣ. ಸರ್ ಅಜಯ್ ಎಲ್ಲ sir. Yellapur Yellapur Yellapur. Reach to Yellapur. So Yellapur bus stand reach ಆಗಿದ್ದೀನಿ. ಸೊ ಈಗ ಇಲ್ಲಿಂದ ನಮ್ಮ ಏರಿಯಾಗೆ ಹೋಗಬೇಕು, ಕಾಜಲ್ವಾಡ. ಬನ್ನಿ ಆಟೋದಲ್ಲಿ ಹೋಗೋಣ. ಸೊ ನಾವು ಬಂದಿದ್ದು ಈ ಕಡೆಯಿಂದ, ಈಗ ನಮ್ಮ ಏರಿಯಾಗೆ ಹೋಗ್ಬೇಕಂದ್ರೆ ಆ ಕಡೆ ಹೋಗ್ಬೇಕು. ಸೊ ಧೀರಜ್ ಬರ್ತೀನಿ ಅಂತ ಹೇಳಿದಾನೆ ಬೈಕಲ್ಲಿ. ಇವನೇ ನಮ್ಮ ಹುಡುಗ. ಹಲೋ Yellapur ಹೆಂಗಿದೆ?
Welcome to Yellapur.
ಹಂಗೆ ಇದೆ ಅಲ್ಲ, ಬಚ್ಚಲ ಮನೆ ಥರ.
ಬಚ್ಚಲ ಮನೆ ತರ.
ಏನು ಊರಪ್ಪ ಇದು, ಯಾವಾಗ ನೋಡಿದ್ರು ಒಂದು ಸಹಾಯ ಮಾಡ್ಬಿಡು. ಸೊ ಇವಾಗ ಹೋಗ್ತಾ ಇರೋದು ಧೀರಜ್ ಮನೆಗೆ. ಎಲ್ಲ ಪ್ರಿಪ್ರೇಷನ್ ರೆಡಿ ಇದೆಯಾ?
ಎಲ್ಲ ರೆಡಿ ಇದೆ, ತರೋದೊಂದೇ ಬಾಕಿ.
ಗಣೇಶ ತರೋದೊಂದೇ ಬಾಕಿ. ಓಕೆ ಸಿಗೋಣ ಆನ್ the way. Bike ಮಾತ್ರ ಸಖತ್ತಾಗಿದೆ. ಯಾ ಲೋಕಲ್. ಲಾಸ್ಟ್ ಬಂದಿದ್ದು ಮೇದಲ್ಲಿ, ಅದಾದ್ಮೇಲೆ ಬರಲಿಲ್ಲ.
ಹಾಂ,
ಹೋಗಿರು. ಸೊ ಧೀರಜಿನಿಂದ ಹೋಗ್ತಾನೆ.
ಒಂದು ಸ್ವಲ್ಪ ಪೇಟೆಯಲ್ಲಿ ಒಂದು ಐಟಮ್ ಇದೆ, ತೊಗೊಂಡು ಬರ್ತೀನಿ, ನೀವು ಮುಂದೋಗಿರು.
ಹೌದು. ಸೊ ನಾನು ಹಿಂಗೆ ಹೋಗ್ಬೇಕಾ ಈಗ?
ಹಾಂ, ಹಿಂಗೆ ದಾಟ್ ಹೋಗ್ಬೇಕು. ಸ್ವಲ್ಪ ದಾರಿ ಇಕ್ಕಟ್ಟಾಗಿದೆ, ಆದರೂ ಸ್ವರ್ಗ.
ಸ್ವರ್ಗ. ಓಕೆ,
ಸ್ವರ್ಗದ ದಾರಿ ಸರಳವಾಗಿರಲ್ಲ.
ಹೌದು. ಸೊ ಕೆಲವು ನಿಮಿಷಗಳ ಗೆಳೆಯ ಇವಾಗ ಹೋಗ್ತಾ ಇದ್ದಾನೆ. ಮತ್ತೆ ಸಿಗೋಣ ಮನೇಲಿ.
ಸಿಗೋಣ ಮತ್ತೆ ಮನೆಗೆ.
Bye bye. So journey ಆರಂಭ ಇಲ್ಲಿಂದ. ಈಗ ತೋರಿಸ್ತೀನಿ ಹೆಂಗಿದೆ ಗೇಟ್ವೇ ಗೇಟ್ವೇ ಆಫ್ ಕಾಜಲ್ವಾಡ. ತಳ್ಬೇಕಾ? ನೋಡಿ, ಇಲ್ಲಿಂದ ನಮ್ಮ ಮನೆಗೆ ಹೋಗೋ ದಾರಿ. ಆ್ಯಕ್ಚುಲಿ ಇಲ್ಲಿಂದ ಹೋಗಬೇಕು, ಬಟ್ ಬೈಕು ಕಾರು ಹೋಗೋಂಗಿಲ್ಲ, ನಡ್ಕೊಂಡೇ ಹೋಗಬೇಕು. ಸೊ ನಮ್ಮ ಮನೆ ಇರೋದು ಹೀಗೆ ಹೋಗಿ ಹೀಗೆ ಹೋಗಿ ಹೀಗೆ ಹೋಗಿ ಅಲ್ಲಿಂದ ಸ್ಟ್ರೈಟ್ ಒಳಗಿಂದ ಹೋಗಬೇಕು. ಸೊ ಆ ಕಾಡಲ್ಲಿ ಆ ಕಾಡಲ್ಲೇ ಮನೆ ಇದೆ, ಅಲ್ಲೇ Ganesha Habba ಆಚರಿಸೋದು. ಅದ್ಭುತ ಅಲ್ವಾ ನಿಸರ್ಗ. ಸೊ ಬಸ್ ಜರ್ನಿ ಹೇಳಬೇಕಂದ್ರೆ ಸ್ನೇಹಿತರೆ, ನಾನು ನೈಟು ಹನ್ನೊಂದು ಗಂಟೆಗೆ ಬಿಟ್ಟಿದ್ದೆ ಬೆಂಗಳೂರಿಂದ, ಮೆಜೆಸ್ಟಿಕ್ಕಿಂದ. ಇಲ್ಲಿ ರೀಚ್ ಆಗಿದ್ದು ಒಂಬತ್ತು ಗಂಟೆ. ಸೊ ಆಲ್ಮೋಸ್ಟು ರೋಡ್ ನೋಡಿ ಫಸ್ಟು ಹೇಗಿದೆ, ಇಲ್ಲಿಂದ ಹೋಗಬೇಕು. My god. Okay, so almost ಹನ್ನೊಂದು ಅವರ್ ಸ್ನೇಹಿತರೆ ನನಗೆ ಬರೋಕ್ಕೆ. ಸೊ ಬಂದಿದ್ದೀವಿ, ನೋಡ್ಬೋದು ಹೊಲ ಗದ್ದೆ ಯಾವ ಥರ ಇದೆ. ಸೊ ಇದು ಕಂಟಿನ್ಯೂಸ್ ಆಗಿ ನೆಕ್ಸ್ಟ್ ಒಂದು ಒಂದು ವೀಕ್ ಎಪಿಸೋಡಲ್ಲಿ ನೀವು ನೋಡ್ತೀರಾ. ಈ ಕಡೆ ಎಲ್ಲ ಎಕ್ಸ್ಪ್ಲೋರ್ ಮಾಡೋದಿದೆ. ಇಲ್ಲೊಂದು ಬ್ರಿಡ್ಜ್ ಇದೆ ನೋಡಿ. ಸೊ ಈ ಬ್ರಿಡ್ಜ್ ದಾಟ್ಕೊಂಡು ಹೋಗಬೇಕು. ಹೆಂಗೆ ಓಡಾಡ್ತಾರೆ ಈ ಕಡೆ ಜನ. ಇಲ್ಲೊಂದು ಫ್ಲೈಓವರ್ ಮಾಡೋದಲ್ವಾ, ಲೈಟ್ ಕಂಬಗಳು ಹಾಕಿದ್ದಾರೆ. Okay, so thousand seven hundred rupees ಕೊಟ್ಟು ನಾನು ಹಂಸ ಟ್ರಾವೆಲ್ಸ್ ಬಂದೆ. ಸೊ ತುಂಬ ಎಕ್ಸ್ಪೆನ್ಸಿವ್ ಅನ್ನಿಸ್ತು, ಬಟ್ ನಾನು ಈ ರೂಟ್ಗೆ ಯಾಕೆ ಬಂದೆ ಅಂದರೆ ಮಾರ್ನಿಂಗ್ ವ್ಯೂಸ್ ನೋಡಿದ್ರಲ್ಲ ಸ್ನೇಹಿತರೆ, ಸೊ ಬೆಸ್ಟ್ ವ್ಯೂಸು. ಸೊ ಅದು ಕ್ಯಾಪ್ಚರ್ ಮಾಡೋಕ್ಕೋಸ್ಕರನೇ ನಾನು ಈ ರೂಟಿಂದ ಬಂದಿದ್ದು. ಅದರ್ವೈಸ್ ನಾನು ಮಾಮೂಲಿಯಾಗಿ ಆ್ಯಕ್ಚುಲಿ ಎಲ್ಲ ಟೈಮ್ ಹುಬ್ಳಿ ಹೋಗಿರ್ತೀನಿ. ಹುಬ್ಳಿ ಹೋಗ್ಬಿಟ್ಟು ದಾಂಡೇಲಿ, ಯಲ್ಲಾಪುರ ಅಲ್ಲಿಂದ ಬರ್ತೀನಿ. ಸ್ವಲ್ಪ ಕಾಸ್ಟ್ ಸೇವ್ ಆಗುತ್ತೆ. ಬಟ್ ನನಗೆ ಈ ನೇಚರಿಂದ ಬರಬೇಕಿತ್ತು, ನಿಮಗೆಲ್ಲ ಕಂಟೆಂಟ್ಸ್ ತೋರಿಸ್ಬೇಕಿತ್ತು ಅನ್ನೋಕ್ಕೋಸ್ಕರ ಬಂದೆ. ಖುಷಿ ಆಯಿತು. ಸೊ ವರ್ತ್ ಅನ್ನಿಸ್ತು, ಪೈಸಾ ವಸೂಲ್ ಜರ್ನಿ ನೋಡಿ. ಸೊ ನಾಳೆ ಗಣೇಶ ಇಲ್ಲಿಂದನೇ ತಗೋ ಸ್ನೇಹಿತರೆ, ಜಸ್ಟ್ ಇಮ್ಯಾಜಿನ್ ಮಾಡಿ. ಹಾಂ, ಮಳೆ ಇನ್ನೂ ಜಾಸ್ತಿ ಆದರೆ ಫುಲ್ಲು ನೀರು ತುಂಬಿಕೊಂಡಿರುತ್ತೆ ಇಲ್ಲೆಲ್ಲ, ದಾರಿ ಕೂಡ ಕಾಣಲ್ಲ, ಆ ಲೆವೆಲಿಗಿರುತ್ತೆ. ತ್ರೀ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲಲ್ಲೂ ಹೊಲಗದ್ದೆಗಳು.
ನಿಮ್ಮೂರೇ ನೆನಪಾಯ್ತಾ ನಿಮಗೆಲ್ಲ? ಸೊ ಈ ಎಪಿಸೋಡ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈಗ ಮನೆಗೆ ಹೋಗ್ತೀನಿ. ಮನೆಗೆ ಹೋಗಿ ಯಾರ್ಯಾರು ಇದ್ದಾರೆ ಎಲ್ಲರನ್ನ ನೋಡೋಣ, ಏನು ತಯಾರಿ ನಡೆಸಿದ್ದಾರೆ ಅನ್ನೋದು ಕೂಡ. ಆ್ಯಂಡ್ ಸೊ ಇವಾಗ ಟೈಮ್ ಆಗ್ತಾಯಿದೆ ಎಕ್ಸಾಕ್ಟಾಗಿ ಒಂಬತ್ತುವರೆ. ಸೊ ಹನ್ನೊಂದುವರೆ ಅಷ್ಟೊತ್ತಿಗೆ ಇವತ್ತಿನ ಎಪಿಸೋಡ್ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಸೊ ನೆಕ್ಸ್ಟ್ ಎಪಿಸೋಡ್ ಏನು ಒಂದು ವಾರ ಬಿಟ್ಟು ಅಪ್ಲೋಡ್ ಮಾಡಲ್ಲ, ಇಮಿಡಿಯೇಟಾಗಿ ಅಪ್ಲೋಡ್ ಮಾಡ್ತೀನಿ. ಪ್ರತಿ ಹನ್ನೆರಡು ಗಂಟೆಗೆ ಒಂದು ಎಪಿಸೋಡ್ನ ರಿಲೀಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮನೆಗೆ ಹೋದ್ಮೇಲೆ ಏನಾಗುತ್ತೆ ಅನ್ನೋದು ಇವತ್ತು ನೈಟ್ ಅಪ್ಲೋಡ್ ಮಾಡ್ತೀನಿ. ಇಲ್ಲಿಂದನೇ ಇಲ್ಲೇ ಸ್ಟಾಪ್ ಮಾಡ್ತಾಯಿದ್ದೀನಿ ಈ ಎಪಿಸೋಡು. ಆ್ಯಂಡ್ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತೀನಿ ನೆಕ್ಸ್ಟ್ ಎಪಿಸೋಡು. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ಹಳ್ಳಿಯ ಒಂದು ಜರ್ನಿ, ಪರಿಸರ, ನಿಸರ್ಗ ಎಂಜಾಯ್ ಮಾಡಿ ಸ್ನೇಹಿತರೆ. ಬಾಯ್ ಬಾಯ್.